ಟೇಬಲ್
ಐವತ್ತು ವರ್ಷ ಆಗಿದೆ ಸರ್ ಮೇಜ್ಗೆ.
ಹಾಂ ಆಗಿದೆ.
ನೋಡಿ, ರವಿಚಂದ್ರನ್ ಅವರು ಕೂತಿದ್ದಂಥ ಮೇಜಿದು.
ಐವತ್ತಾಗಿಲ್ಲ, ಅವ್ರು ಬಂದು ಮೂವತ್ತು ನಮ್ಮ ನಲ್ವತ್ತು. ಹಾಂ ಹೌದು, ಇದೆ
ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿ ಅವ್ರ ಮೇಷ್ಟ್ರು ಕ್ಯಾರೆಕ್ಟರ್ ಏನು ಮಾಡಿದ್ದಾರೆ ಹೆಡ್ ಮಾಸ್ಟ್ರು, ಅವರು ಮುಂದೆ ಕೂತು ಮಾತಾಡಿದಂಥ ಚೇರು ಇದು, ಏನೋ ಮೇಜು ಇನ್ನೂವರೆಗೂ ಇದೆ.
ಇದೆ.
ಇದನ್ನ ಟೇಬಲ್ ಅಂತಾರೆ ನಮ್ಮ ಕಡೆ, ಮೇಜ್ ಅಂತಾರೆ ಕನ್ನಡದಲ್ಲಿ, ಮೇಜು ಮೇಜ್ ಅಂತಾರೆ ನೋಡಿ.
ಟೇಬಲ್ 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 ಇವಾಗಲೂ ಹಂಗೆ ನಾವು ಇಟ್ಕೊಂಡಿದ್ದೀವಿ ಎಲ್ಲಾನು.
ನೋಡಿ, ಈಗಲೂ ಅದೇ ಬಳಪ ಇದೆ, ಸೀಮೆ ಸುಣ್ಣ ಬಳಪ.
ಅವ್ರು ಕೊಟ್ಟಿರೋದು ನಮ್ಮ ಹತ್ರ ಟೇಬಲ್ಗಳು ಇದೆ, ನಮಗೆ ಡೊನೇಟ್ ಮಾಡಿದ್ರು.
ಅವ್ರು ಮಾಡಿದ್ರ?
ಹಾಂ, ಎರಡು ಮೂರು ಟೇಬಲ್ಲು ಚೇರ್ಸ್ ಎಲ್ಲ ಆ ಅವರೇ ಡೊನೇಟ್ ಮಾಡಿ.
ಹಾ, ಅದೇನಾ?
ನಾ ಕೂತ್ಕೊಂಡಿದ್ದೀನಲ್ಲ ಅದೊಂದು ಟೇಬಲ್, ಇನ್ನೊಂದು ಟೇಬಲ್ ಅಲ್ಲಿದೆ.
ಹಾಂ ಹಾಂ ಹಾಂ,
ಆ ಚೇರ್ಗಳೆಲ್ಲ ವೈಟ್ ಚೇರ್ಗಳು ಹೋಗ್ಬಿಡ್ತು ಅವ್ರು ಕೊಟ್ಟಿದ್ದು.
ಇಲ್ಲೇ ಅದು ಬಿಟ್ರೆ
ಇಲ್ಲಿ ಇನ್ನೂ ಸುಮಾರು ಆಗಿದೆ, ಔಟ್ ಸೈಡೆಲ್ಲ ಸುಮಾರು ಮಾಡಿದ್ರು.
ಸರ್ ಇನ್ನೊಂದು, ಆ ಸಿನಿಮಾದಲ್ಲಿ ಹಳ್ಳಿ ಹೆಂಗಸರೆಲ್ಲ ಬಂದು ನೋಡ್ತಾ ಇರ್ತಾರೆ, ಏನಮ್ಮ ಕೋತಿ ಕುಣಿತಾ ಇದೆಯಾ ಹೋಗ್ರಿ ಅಂತಾರಲ್ಲ, ಇದೇ ಜಾಗನಾ ಸಿಡುಕದು?
ಹಾಂ ಹಾಂ ಇದೆ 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 ಇದೇ ಜಾಗ ಇದೇ ಜಾಗ ಇದೆ ಇದೆ.
ಆ ಲೇಡೀಸ್ ಯಾರು, ನಿಮ್ಮೂರರ ಅಥವಾ ಆರ್ಟಿಸ್ಟಾ?
ಇಲ್ಲ, ಬೇ ಆರ್ಟಿಸ್ಟ್ಗಳವರೆಲ್ಲ ಅವರೆಲ್ಲ ಆರ್ಟಿಸ್ಟ್.
ಅವ್ರ ಆರ್ಟಿಸ್ಟ್ಗಳ? ಹಾಂ ಹಾಂ ಹಾಂ, ಸೂಪರ್.
ಇದೇ ಜಾಗ ಇಲ್ಲೇ ಹೋಗಿದ್ದು.
ಹಂಗಾರೆ ಈಗ ಹಳ್ಳಿ ಮೇಷ್ಟ್ರು ಸಿನಿಮಾಗಳ ಬಗ್ಗೆ ರೀಕಾಲ್ ಮಾಡಿದೀವಿ. ಯಾರೆಲ್ಲ ನೈಂಟೀಸು ಟೂ ತೌಸಂಡ್ ಈ ಏರಿಯಾದಲ್ಲಿ ಯಾವಾಗಲೇ ನೋಡಿದ್ರಿ, ರವಿಚಂದ್ರನ್ ಸ್ಕೂಲ್ ಮೇಷ್ಟ್ರಾಗಿದ್ದಾಗ ಮಕ್ಕಳು ಪಾಠನ ಕೇಳ್ಬೇಕಾದ್ರೆ ಎಲ್ಲ ಆಯಿತು. ಈಗ ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿ ರವಿಚಂದ್ರನ್ ಅವ್ರು ಇದ್ದಂಥ ಮನೆ ಅಂದರೆ ಮಗುನ ಆಟ ಆಡ್ಸೋದು, ತರಕಾರಿ ಹೆಚ್ಚಂಥ ಸೀನು, ಆಮೇಲೆ ಆ ಪರಿಮಳ ಮತ್ತು ಆ ಗ್ಯಾಂಗು ಚಿಕ್ಕ ಮಕ್ಕಳೆಲ್ಲ ಬಂದ್ಬಿಟ್ಟು ಊಟ ಕತ್ಕೊಂಡೆಲ್ಲ ಹೋಗ್ತಾರಲ್ಲ, ಆ ಶೂಟಿಂಗ್ ಆಗಿರೋಂಥ ಜಾಗ
ನೀನ್ ಬರೀ ವಾಸನೆ ತೋರಿಸಿದೆ, ನಾನು ತಿನ್ನಿಸ್ತಾ.
ಹಾಂ
ಇದು. ಇವರೇ ಅವ್ರ ಓನರು. ಸರ್, ಇದೇನಾಗಿರೋದು?
ಹಾಂ ಇದೆ ಸರ್, ಇದೆ.
ಏನು ಸರ್ ಇಲ್ಲಿ ಸೀನ್ ಆಗಿರೋದು? ಊಟ ಕತ್ಕೊಂಡು ಹೋಗೋದಲ್ಲಿ ಅದು?
ಊಟ ಕತ್ಕೊಂಡು ಹೋಗೋದು ಈ ಕಡೆ ಕಿಟಕಿ ಇತ್ತು ಆವಾಗ, ಚಿಕ್ಕ ಕಿಟಕಿ ಇತ್ತು.
ಹಾಂ, ಓಕೆ.
ಇಲ್ಲಿ ಚಿಕ್ಕ ಕಿಟಕಿ ಇತ್ತಲ್ಲ, ಅವ್ರು ಇಲ್ಲಿ ಅಡುಗೆ ಮಾಡ್ತಾ ಇರ್ತಾರೆ.
ಹಾಂ ಹಾಂ
ಅಡುಗೆ ಮಾಡ್ತಾ ಇದ್ದು ಅವಾಗ ಏನು ಮಾಡ್ತಾರೆ ಅವರು, ಹುಡುಗರೆಲ್ಲ ಬಂದು ಊಟ ಕತ್ಕೊಂಡು ಪರಿಮಳ ಅವರೆಲ್ಲ ಆ ಕಡೆ ಆಚೆಗೆ ಎಗರು ಹೋಗ್ತಾರೆ.
ಹ್ಞೂ, ಆ ಕಡೆ ಎಗ್ರೆ ಹೋಗ್ತಾರೆ. ಹಾಂ ಹಾಂ ಹಾಂ
ಅಲ್ಲಿ ಆ ಕಡೆ ಎಲ್ಲ ಹುಲ್ಮೆದೆ ಇರುತ್ತೆ, ಹುಲ್ಮೆದೆ ಪಕ್ಕದಲ್ಲಿ ಕೂತ್ಕೊಂಡು ಊಟ ಮಾಡೋದು ಹಾಗೆಲ್ಲ ಮಾಡ್ತಾ ಇರ್ತಾರೆ.
ಹಾಂ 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 ಹಾಂ,
ಇಲ್ಲಿ ಅದು ಪಾಪುನ ತೊಟ್ಲು ಹಾಕಿ, ಹಾಂ ತೊಟ್ಲು ಅಂದರೆ ಇದು ಎಲ್ಲ ಮೇಲ್ಗಡೆ ಏನು ಇರಲಿಲ್ಲ, ಹಂಗೆ ಹಿಂಗೆ ಇದ್ದದ್ದಷ್ಟೇ.
ಈ ಇಲ್ಲ ತೊಟ್ಲು. ಹಾಂ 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 ಹಾಂ, ಓಕೆ.
ಹಾಂ, ಇಲ್ಲಿ ಮಂಚ ಇರುತ್ತೆ.
ಹಾಂ ಹಾಂ,
ಅದೇ ಅವಳು ಓಡ್ ಬಂದು ಇಟ್ಕೆ ಮಂಚ ಮಲಗಿರ್ತಾನಲ್ಲ, ಕಾಯಿ ಕಾಯಿ ನುಗ್ಗೆಕಾಯಿ ಸಾಂಗು ಅದೆಲ್ಲ ಇಲ್ಲೇ.
ಹೌದು. ಹಾಂ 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 ಹಾಂ, ಓ ಇಲ್ಲನಾ ನುಗ್ಗೆಕಾಯಿ ತಿಂದ್ಬಿಟ್ಟು ಹೊಟ್ಟೆ ಎಲ್ಲ ಇದಾಗ್ತೈತೇನದು?
ಹಾಂ ಹಾಂ ಇದೇ ಇದೇ ಮನೆಯಲ್ಲೇ ಆ ನುಗ್ಗೆಕಾಯಿ ಸಾಂಬಾರು ಮಾಡೋದು ಈ ಜಾಗದಲ್ಲೇ ಅವರು.
ಹಾಂ ಹಾಂ, ಈ ಜಾಗನಾ? ಹಾಂ
ಹಾಂ, ಇಲ್ಲಿ ಮಾಡಿ ಇಲ್ಲಿ ಮಂಚ ಇರುತ್ತೆ, ಇಲ್ಲಿ ಆ ಸಾಂಗು.
ಹಾಂ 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 ಹಾಂ,
ಆಮೇಲೆ ಪ್ರೀತಿ ಮಾಡೋ ತಪ್ಪೇನಿಲ್ಲ ಅಂತ ಸಾಂಗ್ ಐತಲ್ಲ, ಅದು ಈ ಹೊಸ್ಲ ಹತ್ರನೇ ಕೂತ್ಕೊಂಡು ಕಂಬ ಉರಿಕೊಂಡು, ಕಂಬ ಇತ್ತು ಅವಾಗ ಇಲ್ಲಿ ಈಚೆ ಕಡೆ ಕಂಬ ಇತ್ತು, ಆ ಕಡೆ ಈ ಕಡೆ ಆ ಕಂಬದ ಹತ್ರ ಅದೊಂದು ಸಾಂಗು.
ಓಕೆ ಓಕೆ. ಹಾಂ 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 ಹಾಂ, ವರಿಕಂಡು ಸ್ಯಾಡ್ ಫೀಲಿಂಗು.
ಹಾಂ, ಅದು ಪ್ರೀತಿ ಮಾಡೋ ತಪ್ಪೇನಿಲ್ಲ ಅಂತ ಬರ್ತದಲ್ಲ, ಆ ಸಾಂಗು ಇಲ್ಲೇ ಆಡಿರೋದು ಅವರು.
ಹಾಂ, ಹ್ಞೂ ಹ್ಞೂ, Okay okay. Halt ಆಗ್ತಾಯಿದ್ರ ಅಥವಾ ಶೂಟಿಂಗ್ ಮುಗಿಸ್ಕೊಂಡು ಹೊರಟೋಗಾರ?
ಮುಗಿಸ್ಕೊಂಡು ಮೈಸೂರಲ್ಲಿ ಹೋಗ್ತಿದ್ರು. ಒಂದು ಮೂರು ತಿಂಗಳು ಇಲ್ಲೇ ಮಾಡಿದ್ದಾರೆ ಸರ್ ಅವರು.
ಹೌದಾ?
ಮೂರು ತಿಂಗಳು ಶೂಟಿಂಗ್ ಇಲ್ಲಿ ಅಂತ ಮಾಡಿರೋದು ಅವರು.
ಹಾಂ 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 ಹಾಂ, ಹ್ಞೂ
ಇಲ್ಲಿ ಹೈಸ್ಕೂಲು, ಇಲ್ಲಿ ಬೋರೇದೇವ್ರ ದೇವಸ್ಥಾನ, ಬಂಗ್ಲೆ ಹತ್ರ, ಇಲ್ಲೆಲ್ಲ ಇಲ್ಲೆಲ್ಲೇ ಜಾಸ್ತಿ ಅವ್ರು ಶೂಟಿಂಗ್ ಮಾಡಿರೋದು.
ಹಾಂ ಹಾಂ, ಸೂಪರ್ ಹಂಗಾರೆ.
ಬಂದಾಗೆಲ್ಲ ನಾವು ನೋಡ್ತಾ ಇರ್ತೀವಿ ಸರ್, ಶೂಟಿಂಗ್ ಬಂದಾಗೆಲ್ಲ ನಮ್ಮನೆ ಬಂದದ್ದು ಓದೋದೆಲ್ಲ ನಾವು ನೆನಪಿಸ್ಕೊತಾ ಇರ್ತೀವಿ ಯಾವಾಗಲೂ ಅಷ್ಟೇ.
ಹಾಂ ಹಾಂ,
ಈಗ ನಾ ಒಂದ್ಸಲ ಯಾವುದೋ ಶೂಟಿಂಗ್ ಮಾಡಿದಾಗ ನಮ್ಮ ಮನೆಗೆ ಬಂದು ಕೂತಿದ್ದು, ಕಾಫಿ ಕುಡ್ಕೊಂಡು ಹೋಗೋರು ನಮ್ಮ ಮನೇಲಿ.
ಹೌದಾ?
ಹಾಂ ಸರ್, ಅವರು ಅವಾಗ ನಿಮ್ಮ ಮನೆಯಿಂದನೇ ನಾನು ಶೂಟಿಂಗ್ ಚೆನ್ನಾಗಿ ಆಯಿತು ಅಂದ್ಬಿಟ್ಟು ಬಂದು ಕುಂತಿದ್ದು ಹೋಗಿದ್ರು ಯಾವುದೋ ಒಂದು.
ಹಾಂ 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 ಅದೇ ಒಳ್ಳೆ ಹಿಟ್ಟಾಯ್ತಲ್ಲ ಅದು.
ಹಾಂ ಹಾಂ, ಆವಾಗಲೇ ಚೆನ್ನಾಗಿ ಬಂದು ಒಂದು ಸಲ ಕೂತಿದ್ದು ಮಾತಾಡಿಸ್ಕೊಂಡು ಹೋಗಿದ್ರು ನಮ್ಮ ತಂದೆ ತಾಯಿಯವರೆಲ್ಲರೂ.
ಹ್ಞೂ ಹ್ಞೂ ನೋಡಿ, ಇನ್ನೊಂದು ಹೆಂಗೆ ಗೊತ್ತಾ, ರವಿಚಂದ್ರನ್ ಅವರು ತೀರಾ ಲಾಸ್ ಆಗ್ಬಿಟ್ಟಿದ್ರಂತೆ ಶಾಂತಿ ಕ್ರಾಂತಿ ಮಾಡಿ. ಆವಾಗ ಸಿಕ್ಕಾಪಟ್ಟೆ ಸಾಲ ಮಾಡಿದಾಗ ಇಡೀ ಅವ್ರ ಜೀವಮಾನದ ಸಾಲ ತೀರಿಸಿದ್ದು ಹಳ್ಳಿ ಮಾಸ್ಟರ್ ಸಿನಿಮಾದಿಂದ ಅಂತೆ.
ಹಾಂ ಹಾಂ, ಹೌದು ಸರ್, ಹೌದು.
ಹಂಗಾಗಿ ಅದೃಷ್ಟ ಅವ್ರಿಗೆ ಈ ಊರು, ಈ ಮನೆಯೆಲ್ಲ.
ಹಾಂ,
ಈ ವಿಡಿಯೋ ನೋಡ್ತಾರೆ ರವಿಚಂದ್ರನ್ ಅವ್ರಿಗೆ ತಲುಪಿಸ್ರಿ, ಅವ್ರ ಅದೃಷ್ಟ ಬದಲಾಗಿದ್ದಂಥ ಜಾಗ ಇದು, ಈ ಮನೆ, ಈ ತುಂಬ ನೆನಪುಗಳಿವೆ.
ಹೌದು ಹೌದು ಸರ್.
ನೋಡಿದ್ರಲ್ಲ, ಇಷ್ಟೊಂದು ಈಗ ಹಳ್ಳಿ ಮೇಷ್ಟ್ರು ಸಿನಿಮಾಗಳ ಬಗ್ಗೆ ರೀಕಾಲ್ ಮಾಡಿದ್ದೀವಿ.
ಬಂದು.
ಯಾರೆಲ್ಲ ನೈಂಟೀಸು ಟೂ ತೌಸಂಡ್ ಈ ಏರಿಯಾದಲ್ಲಿ ಯಾರು ಹುಟ್ಟಿದ್ದೀರಾ, ಹಳ್ಳಿ ಮೇಷ್ಟ್ರು ಸಿನಿಮಾ ನೋಡಿದ್ದೀರಾ, ಆ ಸ್ಕೂಲಲ್ಲಿ ಪ್ರಮುಖ ಪಾತ್ರ ಅಂತಂದರೆ ಆ ಸ್ಕೂಲು, ಕಪ್ಪೆರಾಯ, ಫ್ರೆಂಡ್ಸು, ಊಟ ಕದಿಯೋದು, ಇಷ್ಟೆಲ್ಲ ಸೀನ್ಗಳನ್ನ ನಾವು ರೀಕ್ರಿಯೇಟ್ ಮಾಡಿದ್ದೀವಿ. ನಿಮಗೆ ಹಳ್ಳಿ ಮೇಷ್ಟ್ರು ಅಂದಿದ ತಕ್ಷಣ ಏನು ನೆನಪಾಗುತ್ತೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಳ್ಳಿ ಮೇಷ್ಟ್ರು ಸಿನಿಮಾ ಯಾರಿಗೆಲ್ಲ ಇಷ್ಟ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ, ಟ್ಯಾಗ್ ಮಾಡಿ. Thank you.